ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ಸೌಜನ್ಯ ಹುಟ್ಟಿದ ದಿನ ನಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಸೌಜನ್ಯ ಹುಟ್ಟಿದ ದಿನ ಹದಿನೆಂಟು ಅಕ್ಟೋಬರ್ ಹದಿನೆಂಟು. ಇವತ್ತು ಸೌಜನ್ಯಗೆ ನ್ಯಾಯ ಸಿಗಲೇಬಾರದು ಅನ್ನುವ ಒಬ್ಬ ವ್ಯಕ್ತಿಯ ಬಂಧನ ಆಗಿದೆ. ಅದು ಯಾರಪ್ಪ ಅಂದರೆ ರಾಕೇಶ್ ಶೆಟ್ಟಿ ಅವರು. ಪವರ್ ಇಲ್ಲದ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಅಂತಲೇ ಹೇಳ್ಬೋದು. ಎಷ್ಟು ವರ್ಸ್ಟ್ ಆಗಿ ಮಾತಾಡ್ತಿದ್ರು ಸೌಜನ್ಯ ಹೋರಾಟಗಾರರ ಬಗ್ಗೆ ಅಂದ್ರೆ ಅಷ್ಟು ವರ್ಸ್ಟ್ ಆಗಿ ಮಾತಾಡುವಂಥ ಒಂದು ಪತ್ರಕರ್ತೆಮ ಧರ್ಮವನ್ನೇ ಮರ್ತು ಬಿಟ್ಟಿದ್ದಾರೆ. ಯಾವುದೋ ಒಂದು ಸೈಡಲ್ಲಿ ನಿಂತ್ಕೊಂಡು ಅನ್ಯಾಯದ ಪರವಾಗಿ ನಿಂತ್ಕೊಂಡು ಅನ್ಯಾಯನೇ ಆಗಬೇಕು, ಒಳ್ಳೇದಾಗಲೇಬಾರ್ದು, ನ್ಯಾಯ ಸಿಗಲೇಬಾರ್ದು ಎನ್ನುವಂಥ ಇಂಟೆನ್ಷನಲ್ಲಿ ಅವ್ರು ಮಾತಾಡ್ತಿರೋದು ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಅಷ್ಟೇ ಅಲ್ಲ, ಸೌಜನ್ಯ ಹೋರಾಟಗಾರರಿಗೆ ಬುರುಡೆ ಗ್ಯಾಂಗ್ ಅಂತ ಕರೆದ್ಬಿಟ್ಟು ಅವರನ್ನ ಪ್ರತಿ ಕ್ಷಣ ಅವರನ್ನ ಕೆಟ್ಟದಾಗಿ ಬಿಂಬಿಸೋದೇ ಅವರ ಚಾನೆಲ್ನ ಉದ್ದೇಶ ಆಗಿತ್ತು. ಸೊ ಅವ್ರ ಮೇಲೆ ಕೇಸ್ಗಳಾಗಿದೆ, ಅದಾಗಿದೆ, ಜೈಲಿಗೆ ಓಡೋಗ್ತಿದ್ದಾರೆ, ಓಡೋಬೇಕು, ಹಂಗೆ ಹಿಂಗೆ ಅಂತ ತುಂಬಾನೇ ನಾನು ಕಣ ವರ್ಸ್ಟ್ ಕ ಮಾತುಗಳನ್ನ ಆಡ್ತಾ ಇದ್ದಿದ್ದು ರಾಕೇಶ್ ಶೆಟ್ಟಿ ಅವರು. ಅಷ್ಟೇ ಅಲ್ಲ, ಯೂಟ್ಯೂಬರ್ಸ್ ಮೇಲೆ ಕಿರಿಕಾಡ್ತಾ ಇದ್ರು. ಯಾಕೆ ಅಂತಂದ್ರೆ ಸತ್ಯ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಯೂಟ್ಯೂಬರ್ಸ್ ಅಂದ್ರೆ ಆಗಲ್ಲ. ಸಮೀರ್ ಎಂ ಡಿ ಅವರಿಗೆ ಅವ್ರ ತಾಯಿ ಬಗ್ಗೆನೂ ಕೆಟ್ಟದಾಗಿ ಮಾತಾಡಿದಂಥ ಮನುಷ್ಯ. ಎಷ್ಟು ವರ್ಸ್ಟ್ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರು ಅಂದ್ರೆ ತುಂಬಾನೇ ವರ್ಸ್ಟ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ರು. ಅದು ಅಲ್ಲದೆ ಮತ್ತೆ Abhi Abhishek, United Media Abhishek sir ಏನಿದ್ದಾರೆ, ಅವರು ಒಂದು ಲೈವ್ ವಿಡಿಯೋ ಅಥವಾ ಅವರು ಒಬ್ಬ ಸುಜಾತ ಭಟ್ ಅವರು ಹೇಳಿದ್ನೆಲ್ಲ ನಿಜ ಅನ್ಕೊಂಡು ಅವರಿಗೆ ಒಂದು ಸಹಾಯದ ಹಾದಿಯಲ್ಲಿ ನಡೆದವರು. ಸೊ ಅವರಿಗೆ ಸಹಾಯ ಮಾಡಕ್ ಹೋದಾಗ ಅವರನ್ನ ರಾತ್ರಿ ಮಧ್ಯರಾತ್ರಿಯಲ್ಲಿ ನಿಲ್ಲಿಸ್ಕೊಂಡು ಅವರಿಗೆ ವರ್ಸ್ಟ್ ಆಗಿ ಮಾತಾಡ್ಬಿಟ್ಟು ಅವ್ರಿಗೂ ಇನ್ಸಲ್ಟ್ ಮಾಡಿದ್ರು. ಸೊ ಇವರಿಗೆ ಯೂಟ್ಯೂಬರ್ಸ್ ಅಂದ್ರೇನೆ ಆಗಲ್ಲ. ಯಾಕಂದ್ರೆ ಯೂಟ್ಯೂಬರ್ಸ್ ಎಲ್ಲ ಸತ್ಯ ಮಾತಾಡ್ತಾರಲ್ಲ, ಇವರು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇಟ್ಕೊಂಡು ಸೂಟ್ ಕೇಸ್ಗಳನ್ನ ಇಟ್ಕೊಂಡು ಸೂಟ್ ಕೇಸ್ ಯಾರು ಕೊಡ್ತಾರೋ ಅವ್ರ ಒಂದು ಒಳ್ಳೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜೀವನ ಮಾಡ್ತಿರುವಂಥ ವ್ಯಕ್ತಿ. ಸೊ ಈ ವ್ಯಕ್ತಿ ಇವತ್ತಿನ ದಿನ ಜೈಲಿಗೆ ಸೇರಿದ್ದಾರೆ. ಇದು ನಿಜವಾಗ್ಲೂ ಒಂದು ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಅಷ್ಟು ಹರ್ಟು, ಅಷ್ಟು ಪ್ರತಿಯೊಬ್ಬ ಸೌಜನ್ಯ ಹೋರಾಟಗಾರರು ಅಥವಾ ಸೌಜನ್ಯ ಪರವಾಗಿ ಮಾತಾಡುವಂಥ ಎಲ್ಲ ಹೋರಾಟಗಾರರನ್ನು ಅವರು ಕೆಟ್ಟದಾಗೆ ಬಿಂಬಿಸ್ತಾ ಇದ್ರು. ಎರಡೂ ಸೈಡಾಗಿ ಯಾವತ್ತೂ ಅವ್ರು ಮಾತಾಡಿಲ್ಲ ಅಥವಾ ಒಂದು ನ್ಯಾಯ ಸಿಗ್ಲಿ ಅನ್ನುವಂಥ ಪರವಾಗಂತೂ ಮಾತೇ ಆಡಿಲ್ಲ. ಅವರಿಗೆ ಎಲ್ಲಿ ಪ್ರಭಾವಿ ವ್ಯಕ್ತಿಗಳು ಇರ್ತಾರೆ, ಎಲ್ಲಿ ದುಡ್ಡು ಬರುತ್ತೆ, ಎಲ್ಲಿ ಯಾವ ಥರ ಅಮೌಂಟ್ ಅವರಿಗೆ ಒಂದು ಕೋಟಿಗಟ್ಟಲೆ ಅಮೌಂಟ್ ಆಗುತ್ತೆ, ಅವ್ರ ಪಡ ಪರವಾಗಿ ನಿಂತ್ಕೊಂಡು ಮಾತಾಡುವಂಥವ್ರು ಅವರು. ಒಟ್ಟಿನಲ್ಲಿ ಅವರನ್ನ ಅವರೇ ಮಾರ್ಕೊಬಿಟ್ಟಿದ್ದಾರೆ. ಇನ್ನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಬಗ್ಗೆ ತುಂಬಾನೇ ವರ್ಸ್ಟ್ ಆಗಿ ತೋರಿಸ್ತಾ ಇದ್ರು. ಆದ್ರೆ ಈಗ ಅವರಿಗೆ ಹೈಕೋರ್ಟಲ್ಲೂ ಸಹ ಅವರ ಒಂದು ಗಡಿಪಾರಿಗೆ ಸ್ಟೇ ಆರ್ಡರ್ ಸಿಕ್ಕಿದೆ. ಸೊ ಸದ್ಯಕ್ಕೆ ಅಂತೂ ಅವರು ಯಾವುದೇ ರೀತಿಯ ಗಡಿಪಾರ ಆಗುವಂತ ಚಾನ್ಸಸ್ ಇಲ್ಲ. ಮತ್ತು ಎಫ್ ಐ ಆರ್ ಮಾಡಿದಾರಲ್ಲ ಬೆಳ್ತಂಗಡಿಯಲ್ಲಿ, ಅದು ಸಹ ಸ್ಟೇ ಸಿಕ್ಕಿದೆ. ಅಂದ್ರೆ ಅವರು ಒಂದು ನ್ಯಾಯದ ಪರವಾಗಿದ್ದಾರೆ. ಇಲ್ಲಿ ತನಕ ನೂರಾರು ಕಷ್ಟಗಳನ್ನ ಅನುಭವಿಸ್ಕೊಂಡು ಅವರು ನ್ಯಾಯದ ಪರವಾಗಿ ಸೌಜನ್ಯ ನ್ಯಾಯ ಸಿಗ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹೋರಾಡ್ತಿದ್ದಾರೆ. ಅವರ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಂಥ ವ್ಯಕ್ತಿ ಅವರು ಜೈಲಿಗೆ ಹೋಗೇ ಹೋಗ್ತಾರೆ ಅಂತ ಅಂದ್ಬಿಟ್ಟು ಮಾತಾಡ್ತಿರುವಂಥ ವ್ಯಕ್ತಿ ಇವತ್ತು ಜೈಲಿಗೆ ಸೇರಿದ್ದಾನೆ. ಇದು ಸೌಜನ್ಯ ಶಾಪ ಅಲ್ವಾ? ಸೊ ಅಷ್ಟೇ ಅಲ್ಲ, ನಮ್ಮ ಎಲ್ಲರ ಸೌಜನ್ಯ ಹೋರಾಟಗಾರರಿಗೆ ಎಲ್ಲರಿಗೂ ಎಷ್ಟು ಹರ್ಟ್ ಮಾಡಿದ್ರು, ಎಷ್ಟು ಸಮೀರ್ ಎಂ ಡಿ ಅವ್ರ ಬಗ್ಗೆ ಆಗಿರ್ಬೋದು, ಅಭಿಷೇಕ್ ಅವ್ರ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ರು. ಈಗ ಅವರೇ ಒಂದು ಆ ಒಂದು ಕೆಟ್ಟ ಮಾತುಗಳಿಗೆ ಬೆಲೆ ಕೊಡೋ ಅಂತ. ಅಂದರೆ ಮುಂದೆನಾದರೂ ಅವರು ಬಂದ ಮೇಲೆ ಅವ್ರು ಏನಾದರೂ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಹೊರಗೆ ಬಂದ್ರು ಬಂದ ಮೇಲೆ ಅಟ್ಲೀಸ್ಟ್ ಅವರ ಮಾತುಗಳು ಅವರ ಹಿಡಿತದಲ್ಲಿರಲಿ ಮತ್ತು ಅವರು ಪ್ರತಿಯೊಬ್ಬ ವ್ಯಕ್ತಿಗೂ ಮರ್ಯಾದೆ ಕೊಡುವಂಥ ಬುದ್ಧಿ ಕಲ್ತ್ಕೊಂಡು ಬರಲಿ ಜೈಲಿಂದ ಅಂತಂದ್ಬಿಟ್ಟು ನಾನು ಆಶಿಸ್ತೇನೆ. ಸೊ ಮಹೇಶ್ ಶೆಟ್ಟಿ ಅವರಿಗೆ ಹೊರಗೆ ಇದ್ದಾರೆ ಮತ್ತು ರಾಕೇಶ್ ಶೆಟ್ಟಿ ರಾಕೇಶ್ ಶೆಟ್ಟಿ ಏನಿದ್ದಾರೆ ಅವರು ಒಳಗೆ ಹೋಗಿದ್ದಾರೆ, ಜೈಲಿಗೆ ಹೋಗಿದ್ದಾರೆ. ಸೊ ನ್ಯಾಯದ ಪರ ಇರುವವರಿಗೆ ಯಾವತ್ತೂ ನ್ಯಾಯ ಕಾಪಾಡುತ್ತೆ ಅಥವಾ ಧರ್ಮ ಕಾಪಾಡುತ್ತೆ ಮತ್ತು ಸೌಜನ್ಯ ಹೋರಾಟಗಾರರಿಗೆ ಸೌಜನ್ಯ ಎನ್ನುವ ಶಕ್ತಿ ಕಾಪಾಡ್ತಿದೆ ಅಂತ ಹೇಳ್ಬೋದು. ಇನ್ನು ಈ ಅನ್ಯಾಯದ ಪರವಿರುವವರಿಗೆ ಒಂದಲ್ಲ ಒಂದು ದಿನ ಇಂಥ ಒಂದು ಸ್ಥಿತಿ ಬಂದೇ ಬರುತ್ತೆ. ಈ ಪ್ರಕರಣದ ಬಗ್ಗೆ ದಯವಿಟ್ಟು ನೀವು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching the video. Thanks a lot.